ಇಲ್ಲ ಅಣ್ಣ, ನೀ ಏನ್ ತಲೆ ಕೆಡ್ಸ್ಕೊಬೇಡ, ಆಗೆಲ್ಲ ಪರಿಚಯ ಮಾಡ್ಕೊಂಡು ಎಲ್ಲ ನಮ್ಮ ಅಂತಮ್ರ ಅದಾರ, ಹೌದಿಲ್ಲ?
ಅಣ್ಣತಮ್ಮರಲ್ಲಕ್ಕೆ ಹೋಗ್ಬೇಡ. ಅಣ್ಣತಮ್ಮರ ಮಾವ ಅಂದ್ರ ಕರ ಬಿಡ ಮಂದಿ ಅದಲ್ಲಿ ಕರ ಬಿಡ ಮಂದಿ.
ಅಂತಮ್ರ ಅಲ್ಲ ನೀವು?
ಈ ಆಜು ಬಾಜು ಸಿಕ್ಕ ನೋಡ, ಆಜು ಬಾಜು.
ಯವ್ವ, ಎಲ್ಲ ಮಾಮಗಳ ಬೆತ್ತಾಗಿರ್ ಬಿಡು.
ಆ
ಮಾಮಗಳು ಆದ್ರ ಬಂದ್ರಿ ನೀಲ್ಲ? ಹೌದಾ?
ಏ ಹುಚ್ಚಿ,
ಹೇಳ ಓದ್ಸ, ಏನಾತು?
ಏ ಹುಚ್ಚಿ, ಇವತ್ತು ನಮ್ಮ ಸಂಘದಿಂದ ಸ್ಟ್ರೈಕ್ ಮಾಡಕ್ಕೆ ಹೊಂಟಿದ್ದೇವೆ. ಎಲ್ಲಾ ದನ ಹೊಡ್ಕೊಂಡು ಯೋಗರಾಜರ ಭಟ್ಟರ ಮನೆ ಮುಂದ ಸ್ಟ್ರೈಕ್ ಮಾಡಕ್ಕೆ ಹೊಂಟಿದ್ದೇವೆ.
ಏನ ದನ ಕಾಯರ್ಗೂ ಸಂಘ ಅನ್ನೋದೈತಾ?
ಆ ಎಲೆ ಹುಚ್ಚಿ, ಯಾಕಿರ್ಬ್ಯಾರ್ದಲ್ಲೇ ಸಂಘ, ಯಾಕಿರ್ಬ್ಯಾರ್ದು?
ಹಂಗ
ಜಾತಿಗೆ ಒಂದು ಸಂಘ ಹುಟ್ಟಿಕೊಂಡು ಈ ಮುದ್ದ ಜನರನ್ನು ಆರಿಸಿ ಬಂದಾಗ ಯಾಕೆ ಸಂಘ ಇರಬಾರ್ದು ಅಂತೀನಿ.
ಹಂಗಾದ್ರ ನಿಮ್ ಸಂಘದ ಹೆಸರೇನು?
ಎ ಕೆ ಡಿ ಕೆ ಸಂಘ ಅಂತ.
ಎ ಕೆ ಡಿ ಕೆ. ಈ ಸಂಘ ಎಲ್ಲಿ ಐತಿ? ನನಗ್ ಗೊತ್ತೇ ಇಲ್ಲ, ನಾ ಕೇಳೇ ಇಲ್ಲ ಇದು.
ಅಖಿಲ ಕರ್ನಾಟಕ ದನ ಕಾಯವರು ಸಂಘ. ಆ ಸಂಘಕ್ಕ ನಾನೇ ಅಧ್ಯಕ್ಷ.
ನೀನ ಅಧ್ಯಕ್ಷ ಅಂದಂಗ ಅಲ್ಲಿ ಸ್ಟ್ರೈಕ್ ಈಗ ಮಾಡ್ತಾರ ಇಲ್ಲ?
ಆ ಎಲೆ ಜನರಿಂದ ಆರಿಸಿ ಹೋದ ಎಂ ಎಲ್ ಎಗಳು ಬಡವರ ಬಗ್ಗೆ ಚರ್ಚಾ ಮಾಡೋದು ಬಿಟ್ಟು ಮೊಬೈಲ್ ನೋಡ್ತಾರೆ, ಸಿನಿಮಾ. ಹಲಕಟ ಮಕ್ಕಳಲ್ಲ ಅಂತ ನಿಷ್ಠಾವಂತ ನಮ್ಮ ಅದಿ ಸದಸ್ಯರು.
ಹೌದಾ? ಆ ಸ್ಟ್ರೈಕ್ ಮಾಡ್ತಿರಲ್ಲ, ಎಲ್ಲಿ ನಡೀತೈತಿ ಅದು?
ಎಲೆ ಸಂಗಿ, ಯಾವಾದ್ರ ಹಾಳಾದ ಹೊಲಕ ಎಲ್ಲಾ ದನ ಬಿಟ್ಕೊಂಡು ಕೂತ್ ಜಾಲಿ ಗಿಡದ ಬಡ್ಡಾಗ ಮೀಟಿಂಗ್ ಮಾಡ್ಕೊಂಡು ಕೂತ್ಕೊಂಡ ಅಂದ್ರ ಬಾ ಬಾಜು ಮ- ತುಂಬಿದ ಹೊಲದ ಮಾಲೀಕರು ಬಂದು ಚರ್ಮ ಸುಲೋ ಮಠ ಹೊಡಿತಾರ. ಈ ಜಾಲಿ ಗಿಡದ ಬಡ್ಡಾಗ ಮೀಟಿಂಗ್ ಮಾಡೋದು ಬೇಡ.
ಹ
ಇದಕ್ಕ ನೀ ಏನಂತಿ?
ಹೌದು ಬಿಡ, ಹಂಗಂದ್ರ ಬರೋಬ್ಬರಿ ಐತಿ ನಿಮ್ಮ ಮೀಟಿಂಗ್. ಅಲ್ಲ, ಸ್ಟ್ರೈಕ್ ಮಾಡಕ್ ಉದ್ದೇಶ ಏನು?
ಉದ್ದೇಶ ಇಲ್ಲದ ಸರ್ಕಾರ ದುಡ್ಡು ಹಾಳು ಮಾಡ್ತಾರ ಅಂತ ಭ್ರಷ್ಟ ರಾಜಕಾರಣಿಗಲ್ಲ ನಾವು. ನಮ್ದು ಉದ್ದೇಶನ ಬ್ಯಾರೆನ ಸಂಗಿ.
ಏನು ನಿಮ್ಮ ಉದ್ದೇಶ? ಹೌದು, ಸ್ಟ್ರೈಕ್ ಮಾಡಕ್ ಉದ್ದೇಶ ಏನೈತಿ ನಿಮ್ದು?
ಇವತ್ತ ಇವತ್ತ ಎತ್ತಿನ ಹಳ್ಳಿಗೆ ಹೊಂಟಿದೆವು. ನಾಟಕ ಬರೀತಾರಲ್ಲ ಕವಿಗಳು, ಅವ್ರ ಮನಿ ಮುಂದ ಸ್ಟ್ರೈಕ್ ಮಾಡಕ್ಕೆ ಹೊಂಟಿವೆ.
ಹಾ ಹೌದು.
ಎಲ್ಲ ದನ ತಗೊಂಡು ಅವ್ರ ಮನಿ ಮುಂದ ಸ್ಟ್ರೈಕ್ ಮಾಡಿಬಿಡ್ತೇವ್ ನೋಡು.
ಅಯ್ಯಯ್ಯೋ ಪಾಪ, ಕವಿಗಳು ಏನು ತಪ್ಪು ಬರ್ದಿದ್ರೋ ಏನೋ, ಎಲ್ಲರೂ ತಗೊಂಡ್ ಅವ್ರ ಮನೆಗೆ ಹೊಂಟ್ರಲ್ಲ ಸ್ಟ್ರೈಕ್ ಮಾಡಕ.
ನೋಡ್ ಸಂಗಿ, ಒಟ್ಟ ನಮಗ ಒಂದು ಹೆಸರು ಅನ್ನೋದು ಬೇಕು. ಅದಕ್ಕಾಗಿ ಯೋಗಿರಾಜರ ಭಟ್ಟರ ಮನೆ ಮುಂದೆ ಸ್ಟ್ರೈಕ್ ಮಾಡಕ್ಕೆ ಹೊಂಟಿದ್ದೇವೆ. ದನ ಕಾಯೋರು ಬಿಟ್ಟು ಸಿನಿಮಾ ಮಾಡ್ತಾರಲ್ಲ ಬೇ ಈ ನಾಟಕದೊಳಗ ಒಟ್ಟ ಒಂದು ಸೀನ್ ರೇಪ್ ಸೀನ್ ಇಲ್ಲ, ಎದ್ರ ಬಿ ಸೀನ್ ಇಲ್ಲ.
ಎಲ್ಲಿಂದ ಎಲ್ಲಿಗೆ ಹೋಗಿತ್ತಿ ಬಿಡು, ಹೊಲಿ ಬಿಡು. ಆ ಕವಿಗಳು ಏನ್ ತಪ್ಪು ಮಾಡಿದ್ರೋ ಏನೋ, ಯಾರ ಮುಂಜಾನೆ ಎದ್ದು ಯಾರ ಮುಖ ನೋಡಿದ್ರೋ ಏನೋ ಅಂದಂಗ ಅವ್ರ ಯಾರ ಕವಿಗಳು ಅಂದಲ್ಲ, ಅವ್ರಿಗೂ ಹೇಳಿ ನನಗೂ ಒಂದು ಚಾನ್ಸ್ ಕೊಡಿಸಲ್ಲ.
ಎಲೆ ತಿಪ್ರಿ, ನಾಟಕ ಅಂದ್ರೆ ಹಿಂಗ್ ತಿಳ್ಕೊಂಡೇನು?
ಹೇಳ ತಿಪ್ರ.
ಮನಸ್ಸು ಬಿಚ್ಚಿ ನಿಂದು ಕುಣಿಬೇಕು. ಆ ಕೆಲಸ ನಿನ್ ಕೈಲಾಗಲ್ಲ ಬಿಡ ಸಂಗಿ, ನಿನ್ ಕೈಲಾಗಲ್ಲ ಬಿಡು.
ಏ ತಿಪ್ರ, ಊರ್ ತಿಪ್ರ ಕೇಳಿಲ್ಲ, ಕುಣ್ಯದ್ರಾಗ ಎತ್ತಿದ ಕೈ ಅದೀನಿ ನಾನು. ಊರ್ ತಿಪ್ರ ಬಾ ತೋ ನೋಡ್ತೇನೆ.
ಹಾಗಾದ್ರೆ ಮತ್ತೆ ತಡ ಮಾಡ್ತಿ? ಹೊಡಿ ಸ್ಯಾಂಡ್ಗ್ಯಾನ ಮಜ್ಜಿಗೆ.
ಹಾಗೆ.
ನಂಬಸ್ಲಗೈ ಜಾತ್ರಾಗ ಕಣ್ಣ ನಿನ್ನ ಮ್ಯಾಲ ಬಿತ್ತ, ನಂಬಸ್ಲಗೈ ಜಾತ್ರಾಗ ಕಣ್ಣ ನಿನ್ನ ಮ್ಯಾಲ ಬಿತ್ತ, ನಿನ್ನ ಕೆಂಪಾನ ಆಗಲ್ಲಕ ಹುಡುಗಿ ಕೊಡ್ಲೇನ ಮುತ್ತ. ನಂಬಸಗೈ ಜಾತ್ರಾಗ ಕಣ್ಣ ನಿನ್ನ ಮ್ಯಾಲ ಬಿತ್ತ, ನಂಬಸಗೈ ಜಾತ್ರಾಗ ಕಣ್ಣ ನಿನ್ನ ಮ್ಯಾಲ ಬಿತ್ತ, ನಿನ್ನ ಕೆಂಪಾನ ಆಗಲ್ಲಕ ಹುಡುಗಿ ಕೊಡ್ಲೇನ ಮುತ್ತ, ನಿನ್ನ ಕೆಂಪಾನ ಆಗಲ್ಲಕ ಹುಡುಗಿ ಕೊಡ್ಲೇನ ಮುತ್ತ. ಆ ಜಾತ್ರೆಗಲ್ಲಗ ಜೀವ ಒತ್ತಾಡಿ ಹೋತ, ಆ ಜಾತ್ರೆಗಲ್ಲಗ ಜೀವ ಒತ್ತಾಡಿ ಹೋತ, ಮೈಯ ಕೈಯೆಲ್ಲ ನೋವಾಯಿತು ಹುಡುಗ ಹೋಗಿ ಸುಸ್ತ, ಮೈಯ ಕೈಯೆಲ್ಲ ನೋವಾಯಿತು ಮಾಮ ಹೋಗಿ ಸುಸ್ತ. ನಿನ್ನ ಅಂದ ನೋಡಕ ಹುಡುಗಿ ಒಮ್ಮೆ ಓಡಿ, ನನ್ನ ನಿದ್ದಿ ಕೆಡಿಸಿದಿ ಕನಸಿನಾಗ ನೀ ಕಾಡಿ.
ನಿನ್ನ ಅಂದ ನೋಡಕ ಹುಡುಗಿ ಬಂದೀನಿ ಓಡಿ, ನನ್ನ ನಿದ್ದಿ ಕೆಡಸಿದಿ ಕನಸಿನ್ಯಾಗ ನಿಕಾಡಿ. ನಿನ್ನ ಹರಿಯದ ಯೌವನವು ನನಗ ಮಾಡೈತಿ ಮೋಡಿ, ಹತ್ತಿನಿ ಒಮ್ಮೆ ನೋಡಬಾರ ನಂದೈತಿ ಎಲ್ಫೀಡ ಗಾಡಿ. ನೀ ಹೂವಂದ್ರ ನೀ ಹೂವಂದ್ರ ನೀ ಹೂವಂದ್ರ ಏ ಹುಡುಗಿ ನಾವು ಆಗೋದು ಜೋಡಿ. ನೀ ಹೂವಂದ್ರ ಏ ಹುಡುಗಿ ನಾವು ಆಗೋದು ಜೋಡಿ. ನೀ ಹುಚ್ಚ ಹಿಡಿಸಿದಿ ನಮ್ಮೂರಿನ ಜನಕ, ನೀ ಕಣ್ಣಿಗೆ ಹಾಕಿದಿ ರೇಬನ ಕನ್ನಡಕ. ನೀ ಹುಚ್ಚ ಹಿಡಿಸಿದಿ ನಮ್ಮೂರಿನ ಜನಕ, ನೀ ಕಣ್ಣಿಗೆ ಹಾಕಿದಿ ರೇಬನ ಕನ್ನಡಕ. ನಮ್ಮ ಪ್ರೀತಿಯ ಅಣ್ಣ ತಮಗ ಹಿಡಿಸಿದಿ ಪ್ರೀತಿಯ ಜುಡುಕ, ನಮ್ಮ ಪ್ರೀತಿಯ ಅಣ್ಣ ತಮಗ ಹಿಡಿಸಿದಿ ಪ್ರೀತಿಯ ಜುಡುಕ. ಗಟ್ಟಿ ಹಾಕೋರ ಏ ಹುಡುಗಿ ನಿನ್ನ ಬಾಗಿಲ ಚಿಲಕ, ಗಟ್ಟಿ ಹಾಕೋರ ಏ ಹುಡುಗಿ ನಿನ್ನ ಬಾಗಿಲ ಚಿಲಕ. ನಮ್ಮೂರ ಜಾತ್ರಾಗ ಕಣ್ಣ ನಿನ್ನ ಮ್ಯಾಲ ಬಿತ್ತ, ನಮ್ಮೂರ ಜಾತ್ರಾಗ ಕಣ್ಣ ನಿನ್ನ ಮ್ಯಾಲ ಬಿತ್ತ. ನಿನ್ನ ಕೆಂಪಾನ ಆಗಲ್ಲಕ ಹುಡುಗಿ ಕೊಡ್ಲೇದ ಮೊತ್ತ. ಲಾಲ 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 ಲಾಲ.
Once more,
Once more Sunil Patil ಇವ್ರ ಕಡ್ದು ಪಂಚೀಸ್ ಪಂಚೀಸ್ ರೂಪಾಯಿ ಒನ್ಸ್ ಮೋರ್ ಆಗ್ಬೇಕಂತೇಳಿ.
once more. ಬಾಳಿಯ ದಿಂಡು ಎಷ್ಟೇ ದಪ್ಪವಿದ್ದರೂ ಏನಾಯಿತು, ನಮ್ಮ ಮನೆಗೆ ಜಂತಿ ಆಗಲಿಲ್ಲ, ನಮ್ಮ ಒಲಿಗೆ ಸೋದಿಯಾಗಲಿಲ್ಲ. ನಮ್ಮ ಅಣ್ಣ ಪ್ರೀತಿಸಿದ ಹುಡುಗಿ ನೀ ಎಷ್ಟೇ ಸುಂದರವಿದ್ದರೂ ಏನಾಯಿತು, ನಮ್ಮ ಮನೆಗೆ ಸೊಸಿಯಾಗಲಿಲ್ಲ, ನಮ್ಮ ವಂಶಕ್ಕೆ ಜ್ಯೋತಿ ಬೆಳಗಲಿಲ್ಲ. ನಮ್ಮ ಅಣ್ಣ ಪ್ರೀತಿಸಿದ ಹುಡುಗಿ ಎಷ್ಟೇ ಸುಂದರವಿದ್ದರೂ ಏನಾಯಿತು,
ಆ ಮಾನ್ಯರಿಗೆ ನಾನು ಪೂರ್ವ ಬರೆದು.
ಓ ದೇಖಣೆ. ಜಯಕುಮಾರ್ ನಿಂಬಳೆ ಏಕ್ಷೆ ಏಕ್, ಶಿವಾನಂದ ಪಾಟೀಲ್ ಏಕ್ಷೆ ಏಕ್, ಸಾಗರ್ ರಾಠೋಡ್ ಏಕ್ಷೆ ಏಕ್ ಕೊಟ್ರೆ ಅವ್ರು ಸ್ವತಃ ಬಂದು ಸ್ವೀಕರಿಸ್ಬೇಕು.
ಅದರಂತೆ ನನ್ನ ಆತ್ಮೀಯ ಮಿತ್ರ ಸಾಗರ್ ರಾಠೋಡ್, ಜಯಕುಮಾರ್ ನಿಂಬಾಳೆ.